ಹಾ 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 ಏನದು ಬರುತ್ತಾ ಇರುವಂತದ್ದು?
ಬಂದ ಬಬ್ರುವಾಹನ ಬಲವಾದ್ಯದನದಿಂದ ಇಂದ್ರಜಾತನ ಗಾಂಬಿನಿರುದ.
ಹಾ ಮಂತ್ರಿಗಳೇ, ಬಂದು ನಿಂತಿರುವಂತಹ ಸ್ಥಳ ಯಾವುದು?
ಹಾ ಮಹಾರಾಜರೇ, ಹಾ
ನಮ್ಮ ಅಪ್ಪ ಇದ್ದ ಸ್ಥಳ. ಹೌದು ಅಲ್ವಾ?
ಹೌದಪ್ಪ, ಹಾ ಹುಡುಕ್ಬೇಕಲ್ಲ.
ಎಲ್ಲಿ ನಮ್ಮ ಅಪ್ಪ? ಹಾ
ಹಾ ನೋಡಿ ಹೇಗೆ ಆ ಕುಳಿತಂತ ಟಿವಿಯನ್ನು ನೋಡಿ ಅಲ್ವಾ?
ನಮ್ಮಪ್ಪ ಪಾರ್ಥ ಮಹಾಶಯರು. ಟಿವಿ ಹೇಗುಂಟು?
ಹಾ ಹಾ
ಅಶ್ವತ್ಥದ ಮರದಡಿ ನಾಗನ ಕಲ್ಲು ಪ್ರತಿಷ್ಠೆ ಮಾಡ್ತಾ ಉಂಟು.
ಅಲ್ವಾ?
ಎಂತಹ ಗಂಭೀರ ಅದು.
ಹೌದು.
ನಮ್ಮ ಅಪ್ಪನ ನೋಡಿ ಕಲ್ತ್ಕೊಳ್ಬೇಕು ಟಿವಿ ಹೇಗೆ ಅಂತ.
ಹಾ ಹೌದಪ್ಪ.
ನಮ್ಗೆಲ್ಲ ಇಷ್ಟೆಲ್ಲ ಬರ್ಲಿಕ್ಕಿಲ್ಲಪ್ಪ.
ಅಲ್ಲ, ಸ್ವಲ್ಪ ದಿವಸ ಹೋದ್ಮೇಲೆ ಆಗ್ತದೆ.
ಹೌದು, ಹಾಗುಂಟ ಅದೇ ಆದ್ರೂ ಒಂದು ತಂದಿರುವಂತಹ ಕಪ್ಪವನ್ನೆಲ್ಲ ಒಪ್ಪಿಸಿದಾಗ ಆಯ್ತು.
ಹಾ ಅನುಭವ ಆಗ್ಬೇಕು. ಹಾ ಹಾ ಹೌದು ಹೌದು.
ಅದು ಹೇಳಬೇಕಲ್ಲ ಸ್ವೀಕಾರ ಮಾಡುವುದಕ್ಕೆ.
ಹಾ
ನೋಡೋಣ. ಪಾರ್ಥ ಮಹಾಶಯರೇ, ನಾನು ಮಾಡಿರುವಂತಹ ತಪ್ಪಿಗಾಗಿ ಕಪ್ಪವನ್ನೆಲ್ಲ ತಂದೊಪ್ಪಿಸುತ್ತಾ ಇದ್ದೇನೆ. ಅದನ್ನೆಲ್ಲ ಮನಸಾ ಸ್ವೀಕರಿಸಿ ನನ್ನ ಉದ್ಧರಿಸಬೇಕು ಎನ್ನುವುದಾಗಿ ಕೇಳಿಕೊಳ್ತಾ ಇದ್ದೇನೆ. ಕೇಳಿಕೊಳ್ತಾ ಇದ್ದೇನೆ.
ವಿಭ್ರಮಿಸಿ ಬಲುಗುಣಲು ವಿಪ್ರಮೇವಗುಣನು ಇವನು ಬೆಲಗೊಂಡ
ವೃಷಕೇತ ಪ್ರದ್ಯುಮ್ನ ಅನುಸಾಲ್ವಾದಿಗಳೇ, ಆಶ್ಚರ್ಯ ಆಗುತ್ತಾ ಇದೆ, ಆಶ್ಚರ್ಯವೇ ಆಗುತ್ತಾ ಇದೆ.
ಹ ಹ
ಏಳು ಸುತ್ತಿನ ಜಂಗಮ ಕೋಟೆ ಈ ಮಣಿಪುರಕ್ಕೆ ಬಂದಂತ ಹೊತ್ತಿನಲ್ಲಿ ಇದ್ದಕ್ಕಿದ್ದ ಹಾಗೆ ದ್ವಾರ ತೆರೆಯಿತು.
ಹ ಹ ಹ
ಸಾವಿರಾರು ಸೈನಿಕರು ಕೈಯಲ್ಲಿ ಕೈಯಾಯುಧವನ್ನು ಹಿಡಿದು ನಮ್ಮ ಜೊತೆಯಲ್ಲಿ ಹೋರಾಟಕ್ಕೆ ಸಿದ್ಧಬದ್ಧರಾಗಿ ಬರುತ್ತಾರೆ ಎನ್ನುವುದಾಗಿ ಭಾವಿಸಿಕೊಂಡ್ರೆ ಎಲ್ಲರೂ ಪೂಜಾ ಪರಿಕರಗಳನ್ನೇ ಹಿಡಿದು ತರುತ್ತಾ ಇದ್ದಾರೆ.
ಹ್ಮ್ ಹ ಹ್ಮ್
ಸಾವಿರಾರು ಸುಮಂಗಲೆಯರಿದ್ದಾರೆ, ಪಂಚವಾದ್ಯಗಳಿದೆ, ಬ್ರಾಹ್ಮಣರ ಮಂತ್ರ ಘೋಷಗಳಿದೆ.
ಹ ಹ್ಮ್ ಹ
ಅನತಿ ದೂರದಲ್ಲಿ ರಥವನ್ನ ನಿಲ್ಲಿಸಿ ಕಾಲ್ನಡಿಗೆಯಲ್ಲಿಯೇ ಮುತ್ತು ರತ್ನ ಕನಕಾದಿಗಳನ್ನೆಲ್ಲ ಹೊತ್ತು ನನ್ನ ಪಾದ ತಲದಲ್ಲಿ ಇಡುವ ಮೂಲಕವಾಗಿ ಶರಣಾಗುತ್ತಾ ಇದ್ದಾನೆ.
ಹ್ಮ್ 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 ಹ
ಒಂದು ಅರ್ಥದಲ್ಲಿ ಇವ ವೀರ ಅಂತ ಹೇಳುವುದು ಅಥವಾ ಇವ ಮಾಡಿದ ಕಾರ್ಯದ ಕುರಿತಾಗಿ ಸೂಕ್ಷ್ಮವಾಗಿ ಅವಲೋಕಿಸಿದ್ರೆ ನಮ್ಮ ಜೀವಿತಾವಧಿಯಲ್ಲಿ ಇಂಥವರು ಸಿಕ್ಕಿದ್ದಿಲ್ವೇ ಇಲ್ಲ.
ಹ್ಮ್ ಹ್ಮ್
ಆದ್ರೆ ಈತ ಒಬ್ಬ ಸಿಕ್ಕಿದ್ದಾನೆ ಅಂತಾದ್ರೆ, ಈ ಕಾರ್ಯವನ್ನ ಮಾಡುವುದಕ್ಕೆ ಮುಂದಾಗುತ್ತಾನೆ ಅಂತಾದ್ರೆ ನಾನು ಗ್ರಹಿಸುವುದೇನು ಗೊತ್ತಾ?
ಹ್ಮ್
ಈ ಕಡೆಯಲ್ಲಿ ವಯೋವೃದ್ಧರಿದ್ದಾರೆ, ಅಂದ್ರೆ ಮಂತ್ರಿ ಮಾರ್ಬಲ ಸಹಿತವಾಗಿ ಬಂದಿದ್ದಾನೆ.
ಹ್ಮ್ ಹ್ಮ್
ಈಗ ಅವ ಸಣ್ಣವ ಇರಬಹುದು, ತಿಳಿಯದೇ ಏನಾದರೂ ಕಾರ್ಯ ಮಾಡಬಹುದು.
ಹ ಹ್ಮ್
ಆದ್ರೆ ಮಂತ್ರಿಗಳು ವಯೋವೃದ್ಧರಿರ್ತಾರೆ. ಯಾಕೆ ಗೊತ್ತಾ?
ಯಾಕೆ?
ಈ ಕಾರ್ಯವನ್ನು ನೀನು ಮಾಡುವುದು ತಪ್ಪು ಎನ್ನುವುದಾಗಿ ಸೂಚಿಸುವುದಕ್ಕೆ, ಅಥವಾ ಈ ಕಾರ್ಯ ನೀನು ಮಾಡುವುದು ಸರಿ ಇದೆ ಎನ್ನುವುದಾಗಿ ಹೇಳುವುದಕ್ಕೆ.
ಹ ಹ್ಮ್
ಆದ್ರಿಂದಲೇ ಅಂತ ವಯೋವೃದ್ಧರು, ಇವರನ್ನು ಕಂಡಾಗಲೇ ನಮಗೆ ಅರ್ಥ ಆಗುತ್ತಾ ಇದೆ, ವಯೋವೃದ್ಧರಿದ್ದಾರೆ, ತಿಳುವಳಿಕೆವಂತರಿದ್ದಾರೆ, ಜ್ಞಾನವಂತರಿದ್ದಾರೆ ಎನ್ನುವುದಾಗಿ.
ಹ ಹ್ಮ್ ಹ್ಮ್
ಆದ್ರೆ ಅವರಿಗೂ ತಿಳಿಯದೇ ಹೋಯಿತು ಎನ್ನುವುದಾಗಿ.
ಹ
ಒಬ್ಬ ಕ್ಷಾತ್ರಿಯ ವೀರನಾದವ ಕುದುರೆಯ ವಿಚಾರವನ್ನು ತಿಳಿದು ತಾನು ಕಟ್ಟಬೇಕು, ಯಾರೇ ಎದುರಾಗಿ ಬಂದರೂ ಕಾದಾಡುವುದಕ್ಕೆ ಸಿದ್ಧಬದ್ಧನಾಗಬೇಕು ಎನ್ನುವ ಕೆಚ್ಚು ರೊಚ್ಚು ಇರಬೇಕು.
ಹ್ಮ್ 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 ಹ ಹ್ಮ್
ಇವ ಈ ರೀತಿ ಬಂದದ್ದು ನೋಡಿದ್ರೆ ಶಂಕರ
ಹ್ಮ್.
ಶಂಕರನೇ ಬಂದು ಬೇಗ
ಒಬ್ಬ ಷಂಡರಂತೆ ಬಂದು ದಂಡಿ ಊರಿ ಕುಳಿತಿದ್ದಾನೆ. ನಮ್ಮನ್ನ ರಕ್ಷಿಸಬೇಕು, ಕಾಪಾಡಬೇಕು ಎನ್ನುವುದಾಗಿ. ಹಾಗಾದ್ರೆ ಈ ಕಾರ್ಯ ಮಾಡುವುದಕ್ಕೆ ಕಾರಣ ಏನು? ಅವನಿಗೆ ಭಯ. ತಿಳಿದೋ ತಿಳಿಯದೋ ಈ ಕಾರ್ಯವನ್ನು ಮಾಡುವುದಕ್ಕೆ ಮುಂದಾಗಿದ್ದಾನೆ. ನಮ್ಮ ಕುರಿತಾಗಿ ತಿಳಿದ್ನೋ ಇಲ್ವೋ, ಆಮೇಲೆ ಭಯ ಹುಟ್ಟಿತ್ತು ಇವನಿಗೆ. ತಾನು ಬದುಕಬೇಕು, ಬದುಕಬೇಕು ಅಂತಾದ್ರೆ ಈ ಮಾರ್ಗ ಅನುಸರಿಸುವುದು ಸರಿ ಎನ್ನುವುದಾಗಿ ಇವರೆಲ್ಲರನ್ನ ಕೂಡಿಕೊಂಡು ಬಂದಿದ್ದಾನೆ. ಇವರೆಲ್ಲರನ್ನ ಕೂಡಿಕೊಂಡು ಬರುವ ಉದ್ದೇಶ ಏನು? ಎಲ್ಲರನ್ನ ಕೂಡಿಕೊಂಡು ಬಂದಂತ ಹೊತ್ತಿನಲ್ಲಿ ಅರ್ಜುನ ಮನ್ನಿಸ್ತಾನೆ, ಸಂತೋಷಗೊಳ್ತಾನೆ ಎನ್ನುವುದಾಗಿ. ಯಾವ ಕಾರಣಕ್ಕೂ ಇಂಥವರ ಕುರಿತಾಗಿ ಸಂತೋಷ ಪಡುವವ ನಾನಲ್ಲವೇ ಅಲ್ಲ. ಇವ ಮಾಡಿದ ಕಾರ್ಯ ಒಂದು ಷಂಡನಂತೆ ಆಯಿತು ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ಒಬ್ಬ ಗಂಡು ಸಾದವ, ತನ್ನಲ್ಲಿ ಗಂಡುಸುತನ ಇದೆ ಅಂತಾದ್ರೆ ಹೋರಾಟಕ್ಕೆ ಸಿದ್ಧನಾಗಬೇಕು. ಒಬ್ಬ ಕ್ಷತ್ರಿಯ ರಕ್ತ ಅವನಲ್ಲಿ ಇದೆ ಅಂತಾದ್ರೆ ಕಾದಾಡುವುದಕ್ಕೆ ಮುಂದಾಗಬೇಕು. ಏನು ತಿಳಿಯದೆ ಕಟ್ಟಿದ್ದಲ್ವಲ್ಲ, ಲೇಖನದ ಮತಿತಾರ್ಥವನ್ನು ಓದಿಯೇ ಕಟ್ಟಿದ್ದಾನೆ ಅಂತಾದ್ರೆ ಇವ ಗಂಡಸಲ್ಲ, ಇವ ಷಂಡ ಎನ್ನುವುದಕ್ಕೆ ಅನುಮಾನವೇ ಇಲ್ಲ, ಅನುಮಾನವೇ ಇಲ್ಲ. ಛೇ! ಮರ್ಯಾದೆ ಪ್ರಶ್ನೆ ಇದು ಗಂಡಸರಿಗೆ.
ಹ್ಮ್ ಮಂತ್ರಿಗಳೇ, ಒಳ್ಳೆ ಹೊಡಿ ಬತ್ತಿ ಮಂಗಳಾರತಿ ಆಯ್ತು ನಮ್ಗೆ.
ಮಹಾರಾಜ್ರೆ, ಈಯಪ್ಪ ಕೋಲ್ ಕೊಟ್ಟು ಪೆಟ್ಟು ತಿಂದಂಗ ಆಯ್ತು.
ಬೇಕಿತ್ತಾ?
ನಮಗ್ ಬೇಕಿತ್ತ?
ನಿಜವಾಗಿ ಹೇಳ, ಇದು ಅವ್ರು ತಪ್ಪಲ್ಲ, ನಾವೇ ಮಂಗಳಾರತಿ ಮಾಡಿಸ್ಕೊಂಡಿದ್ವಿ.
ಏನು? ಹಾ ಹಾ ನಾವೇ ಯಾಕೆ?
ಯಾಕೆ? ನನಗೆ ಅವ್ರು ನನ್ನ ತಂದೆ ಅಂತ ಗೊತ್ತು, ಅವರಿಗೆ ನಾನು ಮಗ ಅಂತ ಗೊತ್ತಾ ಅಲ್ವಾ?
ಹೌದು ಅಲ್ವಾ? ಅವ್ರಿಗೆ ವಿಷಯ ಹೇಳಿದ್ರೆ ಮತ್ತೆ
ವಿಷಯವೇ ಗೊತ್ತಿಲ್ಲ ಅವರಿಗೆ. ಹೇಳಿದ್ರೆ ನಿಜವಾಗಿ ಬಂದೆ ಏಕಂದ ಅಂತ ನನ್ನ ಅಪ್ಪೆ ಮುಟ್ಟಿರ್ಪುದಿಲ್ವಾ?
ಇಷ್ಟೊತ್ತಿಗೆ ಪ್ರಸಂಗ ಮುಗೀತಿತ್ತು.
ಮತ್ತೆ
ನಾವು ಮಾತಾಡದೇ ಇದ್ದದ್ದೇ ತಪ್ಪಾಯ್ತು.
ಮತ್ತೆ ಪ್ರಸಂಗ ಮತ್ತೆ ತಡ ಮಾಡುವುದಕ್ಕೆ ಮುಗಿಸಿ ಬಿಡುವಲ್ಲ, ಹೇಳ್ತೇನೆ.
ಆದಷ್ಟು ಬೇಗ ಹೇಳಿ ಹೇಳಿ.
ತಾತ ಫಲ್ಗುಣ ಮಹಾಶಯರ ಪಾದಕ್ಕೆ ನಮೋ ನಮಃ. ನೀವು ಭೂತಳೇಶರು ಎನ್ನುವಂತಹ ವಿಷಯವನ್ನು ನಾನು ತಿಳಿದವನೇ ಇದ್ದೇನೆ. ಆದ್ದರಿಂದ ನೀವೇ ನನ್ನ ತಂದೆ ಎನ್ನುವಂತಹ ವಿಷಯವನ್ನ ತಿಳಿಯದೆ ತಪ್ಪು ಮಾಡಿದ ಕಾರಣ ವಿಷಯ ತಿಳಿದ ಮೇಲೆ ಕಪ್ಪವನ್ನ ತಂದೊಪ್ಪಿಸ್ತಾ ಇದ್ದೇನೆ. ಈ ಕಪ್ಪವನ್ನ ಸ್ವೀಕರಿಸಿ ಮಗ ಎನ್ನುವ ಹಾಗೆ ಒಪ್ಪಿಕೊಳ್ಳಬೇಕು.
ಅಷ್ಟು ಗೊತ್ತಿದ್ದವ ಕುದುರೆ ಕಟ್ಟಿದ್ದು ಯಾಕೆ ಹತ್ತಬೇಕು?
ಹಾಗಾದ್ರೆ ಬಂದಿರುವಂತಹ ನಿಮ್ಮ ಕುದುರೆಯನ್ನು ಕಟ್ಟುವುದಕ್ಕೆ ಕಾರಣ ಪಾರ್ಥಿವ ವಂಶದಲ್ಲಿ ಜನಿಸಿರಬಹುದಾದಂತಹ ನಾನು ಅದಕ್ಕೆ ಚ್ಯುತಿ ಬರಬಾರದು ಎಂಬ ಕಾರಣಕ್ಕಾಗಿ ಕುದುರೆಯನ್ನ ಕಟ್ಟಿದವನಿದ್ದೇನೆ. ವಿಷಯ ತಿಳಿದ ಮೇಲೆ ಕಪ್ಪವನ್ನು ಒಪ್ಪಿಸಿದ್ದೇನೆ.
ಯಾರಿಂದ ತಿಳಿದಿ?
ನನ್ನ ಮಾತೆ ಹೇಳಿದ ಮೇಲೆ
ಯಾರು ನಿನ್ನ ಮಾತೆ?
ತಾಯಿ ಚಿತ್ರಗದೆ ತಾಯಿ ಚಿತ್ರಗದೆ
ಓ ಜನಕ, ನನ್ನ ತಾಯಿ ಚಿತ್ರಾಂಗದ ದೇವಿಯವರು ಹಡೆದವರು, ಸಾಕಿ ಸಲಹುವುದವರು ಉಲೂಪಿ ದೇವಿ. ಅವರು ಹೇಳಿದ ಮೇಲೆ ನನ್ನ ಪಾಲಿಗೆ ವಿಷಯ ಗೊತ್ತಾಯಿತು.
ಏನು?
ಆದ್ದರಿಂದ ನಿಮ್ಮ ಮಗ
ನಿಮ್ಮ ದರ್ಜ ಬಬ್ರುವಾಹನ, ನಿನ್ನ ದರ್ಜ ಬಬ್ರುವಾಹನೆಲ್ಲ ಬೆಸರಿಡಲೀಗ ಉನ್ನತ ಮಣಿಪುರ ನಿಮ್ಮನೆ ದಿವದಿನ ನಾರಿ ಕಾದ ಭಿನ್ನವೋ.
ಓ ಜನಕ, ನನ್ನ ತಾಯಿ ಆಳಿದ ಮೇಲೆ ವಿಷಯವನ್ನು ತಿಳಿದು ಕಪ್ಪವನ್ನು ಒಪ್ಪಿಸಿದಂತಹ ವ್ಯಕ್ತಿ ಈ ಮಣಿಪುರದ ಮಾನ್ಯಾಧಿಪ ನಿಮ್ಮ ಮಗ ಬಬ್ರುವಾಹನ ನಾನಿದ್ದೇನೆ. ಅದಕ್ಕಾಗಿ ನಿಮ್ಮ ಅಗ್ರಜನ ಕುದುರೆಯನ್ನ ಕಟ್ಟಿದ್ದು ತಪ್ಪು ಎನ್ನುವಂತಹ ವಿಷಯವನ್ನ ತಿಳಿದವನೇ ಇದ್ದೇನೆ. ನಾನು ಒಪ್ಪಿಸಿದ ಕಪ್ಪವನ್ನ ಸ್ವೀಕರಿಸಿ ನನ್ನನ್ನು ಮಗ ಎನ್ನುವುದಾಗಿ ಸ್ವೀಕರಿಸಿ ನನ್ನನ್ನು ಉದ್ಧರಿಸಬೇಕು ತಂದೆ, ಉದ್ಧರಿಸಬೇಕು.
ಭೂಪಾಲಗಳಿಂದ ಬಬ್ರುವಾಹನದಿ ಹೋಗಲು ಕೊಂದೆಯ ಮಗದಿರುವುದಿರಲು
ಮಾವಯ್ಯ, ಒಂದು ಮಾತು.
ಇಂದ್ರ ಜಪ ಕೇಳುವದ, ಇಂದ್ರ ಜಪ ಕೇಳುವದ ಇಂದ್ರ ಕುಲಾಧಿಪ ಖ್ಯಾತ ಕೊಂದನುಳಿಷ್ಟು ಬೊಮ್ಮಬಿದಿಗೆ ಬರಕೆ.
ಮಾವಯ್ಯ,
ಪ್ರದ್ಯುಮ್ನ,
ನಾನಾಡುವಂತ ಮಾತನ್ನ ಆಲಿಸಬೇಕು, ಜೊತೆಗೆ ಪಾಲಿಸಬೇಕು.
ಏನದು?
ಈಗಾಗಲೇ ಈ ಲೋಕದಲ್ಲಿ ಪಾರ್ಥ ಏನು ಎನ್ನುವುದನ್ನ ಪ್ರತ್ಯಕ್ಷವಾಗಿ ತೋರ್ಪಡಿಸಿದವರು ತಾವೇ ಇದ್ದೀರಾ. ಹಾಗಂತ ಮಣಿಪುರಾಧಿಪತಿ ಬಬ್ರುವಾಹನ ತುರಗವನ್ನ ಕಟ್ಟಿದ ಮಾತ್ರವಲ್ಲ, ಈಗ ಬಂದು ನಿಮ್ಮ ಪದತಲಕ್ಕೆ ಒಪ್ಪಿಸುವ ಮೂಲಕವಾಗಿ ಕ್ಷಮೆಯನ್ನ ಕೇಳ್ತಾ ಇದ್ದಾನೆ. ಹಾಗಂತ ಆತನನ್ನ ಕಾಣುವಾಗ
ಅರ್ಕಲ ಮಣ್ಯನಾಗಿಪ್ಪ ಅರ್ಕಲ ಮಣ್ಯನಾಗಿಪ್ಪ ಮೊದಲ ನಿನ್ನಂತೆ ರೂಪ ಪ್ರಕೃತಿ ತಿಳಿದು ಮಾದಗಯ್ಯ ಪರಮ ಪ್ರಿಯ.
ವೃಷಕೇತು.
ಅವ ಬಂದು ನಿಂತಾಕ್ಷಣದಿಂದ ಅವನ ಮುಖವನ್ನೇ ನೋಡ್ತಾ ಇದ್ದವರು ನಾವು. ಅವನ ಮುಖವನ್ನು ನೋಡುವಾಗ ಒಂದು ರೀತಿಯ ತೇಜಸ್ಸು.
ಓಹೋ,
ನೀವು ಕೂಡ ಸಣ್ಣ ಪ್ರಾಯದಲ್ಲಿ ಇದೇ ರೀತಿಯ ಮುಖವನ್ನು ಹೊಂದಿರಬಹುದು.
ಒಳ್ಳೆ ಮಾತು, ಒಳ್ಳೆ ಮಾತು.
ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೇನೆ, ಇವನು ಕೂಡ ನಿಮ್ಮ ಪ್ರಾಯಕ್ಕೆ ಬರುವಾಗ ನಿಮ್ಮ ರೀತಿಯೇ ಹೋಲಿಕೆಯನ್ನು ತಂದಿರಬಾರ್ದು ಎನ್ನುವುದಾಗಿ ಇಲ್ವಲ್ಲ, ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೇನೆ.
ಅದಕ್ಕೆ ಒಂದಕ್ಕೊಂದು ಹೋಲಿಕೆ ಅಂತಲ್ಲ.
ಮಗ ಎನ್ನುವುದಾಗಿ ಹೌದು.
ಕೇತನಾದಿಗಳೆಲ್ಲ ಕೇಳಿ ಹೋದ ಕೇತನಾದಿಗಳೆಲ್ಲ ಕೇಳಿ ವಂಶೋಪರಾಧಿ ಉಪಾಯವ ಬೇಡಿ ವಂಶಾಪರಾಧಿ ಉಪಾಯವ ಬೇಡಿ ಎನ್ನಾತ್ಮನಾದರೆ ತಡೆದ ಯಜ್ಞವಾಣಿ ಎನ್ನಾತ್ಮನಾದರೆ ತಡೆದ ಯಜ್ಞವಾಣಿ ಭಿನ್ನಾಣದಲ್ಲಿ ನಂದು ಮರಳಿಯುವನೇ ಭಿನ್ನಾಣದಲ್ಲಿ ನಂದು ಮರಳಿಯುವನೇ ಹೊನ್ನ ಕಾಣಿಗೆ ಕೊಟ್ಟು ಹೊರಳಿ ಪಾದದ ಮೇಲೆ ಹೊನ್ನ ಕಾಣಿಗೆ ಕೊಟ್ಟು ಹೊರಳಿ ಪಾದದ ಮೇಲೆ ತನ್ನೋಳು ಭೀತಿಗೊಂಡು ತಲೆಯ ತಗ್ಗಿಬನೇ ತನ್ನೊಳು ಭೀತಿಗೊಂಡು ತಲೆಯ ತಗ್ಗಿಬನೇ. ಹೋದ ಕೇತನಾದಿಗಳೆಲ್ಲ ಕೇಳಿ.
ವೃಷಕೇತ, ಪ್ರದ್ಯುಮ್ನ, ಅನುಸಾಲ್ವಾದಿಗಳೇ, ಒಬ್ಬೊಬ್ಬರು ಒಂದೊಂದು ರೀತಿ ಉಲ್ಲೇಖಿಸುವುದಕ್ಕೆ ಮುಂದಾಗುತ್ತಾ ಇದ್ದೀರಿ.
ಮಾವಯ್ಯ. ಹಾ.
ಅವನ ಚರ್ಯ ಚಟುವಟಿಕೆಯನ್ನು ಕಂಡಂತಹ ಹೊತ್ತಿಗೆ ನನ್ನದೇ ಹೋಲಿಕೆ ಅವನಲ್ಲಿದೆ, ಅದೇ ರೀತಿ ವರ್ತನೆ ಎನ್ನುವುದಾಗಿ ಆಡ್ತಾ ಇದ್ದೀರಿ.
ಹ್ಮ್. ಹೌದು. ಹ್ಮ್.
ಆಶ್ಚರ್ಯ ಏನು ಗೊತ್ತಾ?
ಏನು?
ಬರೇ ಅವ ಓಡಾಡದಲ್ಲಿಗೆ ಅರ್ಜುನ ಆಗುವುದಕ್ಕೆ ಸಾಧ್ಯ ಇಲ್ಲ, ಅಥವಾ ನನ್ನ ವೀರ್ಯೋತ್ಪನ್ನ ಆತ ಅವ ಹೇಳಿಕೊಂಡ ಕೊಂಡ ಕ್ಷಣ ಅದು ಆಗುವುದಕ್ಕೆ ಸಾಧ್ಯವೇ ಇಲ್ಲ.
ಮತ್ತೆ? ಹ್ಮ್. ಹಾ. ಹ್ಮ್.
ಚಂದ್ರಾನ್ವಯದಲ್ಲಿ ಬೆಳಕಿಗೆ ಬಂದವರು ನಾವಿದ್ದೇವೆ.
ಹೌದು.
ಒಬ್ಬ ಕ್ಷಾತ್ರಿಯ ವೀರ ಯೋಧ ಹೇಗಿರಬೇಕು ಎನ್ನುವುದಾಗಿ ನೀವೇ ಹೇಳಿದ ರೀತಿಯಲ್ಲಿ ಪಾಠ ಸದೃಶರಾದವರು ಚಂದ್ರವಾನ್ವಯದಲ್ಲಿದ್ದವರು.
ಹಾ. ಹ್ಮ್.
ಅಂತವನೇ ಅವ ಹೌದು ಅಂತಾದ್ರೆ ಈ ಕೃತ್ಯವನ್ನ ಎಸಗಬಹುದೇ?
ಹಾ. ಹ್ಮ್.
ಅಲ್ಲದೆ ಹೋದ್ರೆ ಅವ ಮಾಡಿದ್ದೇನು?
ಏನು?
ಎಲ್ಲರನ್ನ ಕೂಡಿಕೊಂಡು ಈ ಕಡೆಗೆ ಧಾವಿಸಿ ಬಂದ.
ಹ್ಮ್.
ಮೊದಲು ತಿಳಿಲಿಲ್ವ ನಮ್ಮ ಕುದುರೆ ಇದು ಎನ್ನುವುದಾಗಿ?
ಹ
ತಿಳಿದ ಬಳಿಕವೇ ಕಪ್ಪ ಕಾಣಿಕೆಯನ್ನು ತಂದು ಒಪ್ಪಿಸಬಹುದಿತ್ತು.
ಹ್ಮ್
ಹೋರಾಡಬೇಕು ಎನ್ನುವ ಉದ್ದೇಶ ಅವನಲ್ಲಿದ್ದು ಬಂದ.
ಹ
ಆಮೇಲೆ ಗೊತ್ತಾಯ್ತು ಅವನಿಗೆ, ಪಾರ್ಥ ಸಾಮಾನ್ಯದವನಲ್ಲ, ದಶ ನಾಮಾವಳಿಯನ್ನ ಹೊತ್ತವ, ಅಂತವನೆದರಲ್ಲಿ ನಾನು ಹೋರಾಟಕ್ಕೆ ನಿಂತೆ ಅಂತಾದ್ರೆ ಖಂಡಿತ ನಾನು ಉಳಿಯುವುದಿಲ್ಲ ಎನ್ನುವ ಭಯ ಆವರಿಸಿ ಮುತ್ತು ರತ್ನ ವೈಡೂರ್ಯಾದಿಗಳನ್ನೆಲ್ಲ ತಂದು ಸುರಿದು ಇದು ಹೊರಳಾಡ್ತಾ ಇದ್ದಾನೆ ನನ್ನ ಪಾದದಲ್ಲಿ.
ಹ ಹ ಹ್ಮ್
ಇದನ್ನ ಕಂಡಾಗ ನನಗೆ ಅಯ್ಯೋ ಅನ್ನಿಸ್ತಾ ಇದೆ.
ಹ್ಮ್
ನಮ್ಮ ವಂಶ ಬಿಡ, ಒಬ್ಬ ಕ್ಷತ್ರಿಯನಾದ ಈ ಕಾರ್ಯ ಯಾವತ್ತೂ ಮಾಡುವುದಕ್ಕೆ ಹೋಗಬಾರದು.
ಹ ಹ್ಮ್ ಹ
ಒಂದೋ ನಾನು ಬದುಕಬೇಕು, ಇಲ್ಲ ನಾನು ಸಾಯಬೇಕು ಎನ್ನುವ ನಿರ್ಧಾರ ರಣಾಂಗಣದಲ್ಲಿ ಬರಲೇಬೇಕು.
ಹ್ಮ್ ಹ ಹ್ಮ್
ಅದರಲ್ಲೂ ನಮ್ಮ ವಂಶದಲ್ಲಿ ಹುಟ್ಟಿದ ಕುಡಿ ಪಾರ್ಥ ಕುಡಿ ಈತನೇ ಹೌದು ಅಂತಾದ್ರೆ ಕಟ್ಟಿದ್ದೇನೆ.
ಹ
ಕಾದಾಡುವ ಮುಖೇನವಾಗಿಯೇ ನಾನೇನು ಎನ್ನುವುದನ್ನು ಲೋಕಮುಖಕ್ಕೆ ತೋರ್ಪಡಿಸ್ತೇನೆ ಎನ್ನುವುದಿರಬೇಕಿತ್ತು.
ಹ ಹ್ಮ್
ಅದರಲ್ಲೂ ಇವ ನನ್ನ ಮಗ, ನನ್ನ ಮಗ ಆಗುವುದಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ.
ಹ್ಮ್ ಹ ಹಾಗಂತಾದ್ರೆ ನಿಮ್ಗೆ ಮಕ್ಕಳೇ ಇಲ್ಲವೇ?
ಕಂದರೇನಗೆ ಇಲ್ಲ ಕಾಂತಿ ಸೌಭದ್ರೆಯೊಳು, ಕಂದರೇನಗೆ ಇಲ್ಲ ಕಾಂತಿ ಸೌಭದ್ರೆಯೊಳು, ನಂದನನ ಭೀಮನ್ಯು ಓರ್ವದ ಪುಟ್ಟಿ, ನಂದನನ ಭೀಮನ್ಯು ಓರ್ವದ ಪುಟ್ಟಿ, ಮುಂದುವರಿದು ರಣದಿ ಮುರಿದು ರಾಯರನೆಲ್ಲ ಸಂದನು ಸೂರಪುರಗೆ ಇಂದು ಗುಣಾಧಿಪನು, ಸಂದನು ಸೂರಪುರಗೆ ಇಂದು ಗುಣಾಧಿಪನು.